ನೋಡ್ರಪ್ಪ, ಇವ ಅಮ್ಮ ಕಾಳಮ್ಮ ಬಂದು ನ್ಯಾಯ ಕೊಟ್ಟದೆ. ಅದೇನು ಹೇಳಮ್ಮ ಈಗ?
ಏನು ಏನು ಹೇಳನಪ್ಪ, ಏನು ಹೇಳನೆ? ಅಲ್ಲಿ ಓಪನ್ ಮುಂಡೆ ಹೇಳ್ಬಿಟ್ಟು ಸರ್ ಸರಿಯಾಗಿ ಅವಳು ಗುರ್ಸಟ್ಟಿಗೆ ಅವಳಿಗೆ ನಮ್ಮ ಮನೇನೆ ಹಾಳು ಮಾಡಿ ಕುಣ್ಸೋಳೆ. ನನ್ನ ಮಗನ ಮದುವೆ ಮಾಡ್ಕೊ ಬಂದು ನಾನು ಬೇಡ ಬೇಡ ಅಂದ್ರೂ ಇವನೇ ನಮ್ಮ ಮನೆಯೇ, ನನ್ನ ತಂಗಿ ಮಗಳು ಚೆನ್ನಾಗಿರ್ಲಿ, ಇನ್ಯಾ ತಗೊಂಡು ಹೋದವರು ನಾವು ನೋಡ್ಕೊಂಡ್ರೆ ಇನ್ಯಾ ನೋಡ್ಕೊಂಡರು ಅಂದ್ಬಿಟ್ಟು ಇವ್ನು ಮಾಡ್ಕೊಳ್ಳೋದ ಮಾಡ್ಕೊಳ್ಳೋದ ಅಂತ ಕುಂದ. ಅದಕ್ಕೆ ನಾನು ಒಪ್ಕೊಂಡು ನನ್ನ ಮಗನಿಗೆ ಮದುವೆ ಮಾಡ್ಕೊಂಡೆ.
ಸರಿ ಸರಿ ಆಯಿತು, ಮುಂದಕ್ಕೆ ಹೇಳಮ್ಮ.
ತೊಡಗಾರ್ ಮುಂಡೆ ಬರೋದೇ ಬಂದ್ಲು. ಇವತ್ತು ಮದುವೆ ಆಯಿತು, ನಾಳೆಗೆ ಅವ್ನು ಓದೋನು ಇಲ್ಲ, ಒಂದು ಶಾಸ್ತ್ರ ಕಂಟು ಇರಲಿಲ್ಲ, ಇಲ್ಲ ಇನ್ನೊಂದು ಇಲ್ಲ. ಮಾರ್ನಾಗ ಎದ್ದು ಹೋದೋನು ಇನ್ನು ಬರ್ನೇ ಇಲ್ಲ. ವರ್ಷ ಬಿಟ್ಕ ಬಂದ ಅವ್ವ ಅಪ್ಪ ಅಂತ ನಮ್ಮಿಬ್ಬರನ್ನ ಮಾತಾಡ್ಸ್ಕೊಂಡ. ಅದೇನು ಕಂಡಿದ್ನೋ ಅವಳ್ದ ಅದು ನನಗೆ ಗೊತ್ತಿಲ್ಲ, ಏನಾರೇ ಏನು ಅಂತ ಗೊತ್ತಿಲ್ಲ. ಇವತ್ತು ಈ ಬುದ್ಧಿ ಕಲ್ತಿರೋಳ, ಅವತ್ತು ಯಾವ ಬುದ್ಧಿ ಕಲ್ತಿದ್ಲೋ ಏನೋ ಎತ್ಲೋ ಒಂದು ಗೊತ್ತಿಲ್ಲ ನಮಗೆ. ಮದುವೆ ಬೇಡ ಬೇಡ ನಾನು ಆಯ್ಕಿಲ್ಲ ಅಂತಲೇ ಹೇಳ್ತಿದ್ದ ನನ್ನ ಮಗ. ಈ ನನ್ನ ಮಗನಿಂದ, ನನ್ನ ಗಂಡನ ಮಗನಿಂದ ಇದೆಲ್ಲ ಆಯಿತು ಬುದ್ಧಿ. ಸರಿಯಾ ಬುದ್ಧಿ? ಅದೇನು ತೀರ್ಮಾನ ಮಾಡ್ಕೊಡಿ.
ಸರಿ ಕಣಮ್ಮ, ಅದೇನು ವಿಚಾರ ಹೇಳಮ್ಮ.
ನೋಡಿ ಬುದ್ಧಿ, ನಿಮ್ಗೂ ಗೊತ್ತಿರೋ ವಿಷಯವೇ.
ನೋಡಮ್ಮ, ಅದೇನು ಹೇಳ್ಬೇಕು ಸರಿಯಾಗಿ ಹೇಳು. ಹೇಳಿದ್ರಲ್ವ ಗೊತ್ತಾಗಕ್ಕೆ? ನಾಲ್ಕು ಚೆನ್ನಾಗಿ ಮುಂದ್ಗಡೆ ಹೇಳ್ಬೇಕು ಬಾಯ್ಬಿಟ್ಟು. ಗೊತ್ತು ಗೊತ್ತು ಅಂದರೆ ನಿನ್ನ ಮನೆ ನಡೆದಿರೋ ವಿಷಯ ನನಗೆ ನಮ್ಮ ಗೊತ್ತು. ಒಳ್ಳೆ ಕತೆ ಆಯ್ತಪ್ಪ. ಮಾತಾಡೆಯಾ ನೀನೇ ಕೈ ಹಂಗೆ ನಿಂತಿದ್ದಿ?
ಹೇ, ನಮ್ಮ ಮನೆಯವ್ರು ಹೆಂಗೆ ಹೇಳ್ತಾರೋ ಹಂಗೆ. ಅವಳೇ ಮಾತಾಡ್ತಾಳಲ್ಲ, ಅವಳೇ ಹೇಳಿ.
ಓ ಸರಿ ಬಿಡು. ಹೇಳಮ್ಮ ಅದೇನು?
ನೋಡಿ ಬುದ್ಧಿ, ಮದುವೆ ಆದ ಮಾರನಾಗೆ ನನ್ನ ಮಗ ಹೋಯ್ತಿದ್ದ. 6 ತಿಂಗಳಿಗೆ ಒಂದೊಂದ್ಸತಿ ಬರ್ತಿದ್ದ, ಅವ್ವ ಅಪ್ಪ ಅಂತ ನಮ್ಮ ಮಾತಾಡ್ಸ್ಕೊತಿದ್ದ. ಅವಳಿಗೆ ಒಂದು ದಿವಸ ಒಂದೇನಾರು ತಂದ್ಕೊಡೋದಾಗಲಿ, ಇಲ್ಲ ಅವಳನ್ನ ಕೂಡ ನಗ್ನಗಿತ ಮಾತಾಡೋದಾಗ್ಲಿ ಅವನು ಮಾಡಿಲ್ಲ. ಮದುವೆಗೆ 5-6 ವರ್ಷ ಆಯಿತು, ಮಕ್ಕಳು ಇತ್ತಿತ್ತಿಲ್ಲ. ಇನ್ನು ಸಂಸಾರ ಮಾಡಿದ್ರಲ್ಲ ಮಕ್ಕಳಾದವು. ಅವನು ಏನು ಮಾಡಿದ್ರು ಒಂದಿಲ್ಲ. ಮೊದಲಿಗೆ ಚೆನ್ನಾಗೇ ಇದ್ದ. ಇವಳನ್ನ ಯಾವಾಗ ಮದುವೆ ಆದ, ಹೋಗೋದು 6 ತಿಂಗಳೆಲ್ಲ ಕಾಲ ಕಳೆಯೋದು, ಬರೋದು ಒಂದು ದಿವಸ ಇರೋದು, ನಮ್ಮನ್ನ ಮಾತಾಡ್ಸ್ಕೊಳ್ಳೋದು, ಹೋಗೋದು. ಎರ್ತಿ ಅಂತ ಮಕ ನೋಡಿಲ್ಲ, ಎರ್ತಿ ಕೈಲಿ ಒಂದು ಬೆನ್ನು ಚುಸ್ಕೊಂಡು ನೀರು ಇಸ್ಕೊಂಡಿಲ್ಲ ನನ್ನ ಮಗ. ಇಷ್ಟೆಲ್ಲ ಆಯಿತು. 5-6 ವರ್ಷದ ಮಕ್ಕಳು ಇತ್ತಿತ್ತಿಲ್ಲ. ಸಂಸಾರ ಮಾಡಿದ್ರೆ ಮಕ್ಕಳಾಗೋದು, ಸಂಸಾರನೂ ಮಾಡಲಿಲ್ಲ, ಮಕ್ಕಳು ಆಗಲಿಲ್ಲ. ಸರಿಯಾ ಬುದ್ಧಿ?
ಹಾಂ ಹಾಂ, ಮುಂದಕ್ಕೆ ಹೇಳೀಗ.
ಆಯಿತು. ಇವಳು ಏನು ಮಾಡ್ತಿದ್ಲು, ಯಾವಾಗ ನೋಡು ಮನೆ ಬಾಗಿಲು ಎಷ್ಟೇ ಬಿದ್ದಿರಲಿ ಇವಳು ಕೆರೆ ತಕೋಗಿ ಒಂದು ಚಡ್ಡಿ ಇರಲಿ ಕಣ್ಬುದಿ, ಒಂದು ಏನಾರ ಒಂದು ಬಾಡಿ ಬಿದ್ದಿರಲಿ ಮನೇಲಿ, ಇಲ್ಲ ಒಂದು ಚಡ್ಡಿ ಒಂದು ಏನೋ ಒಂದು ಒಂದು ಸೀರೆ ಪಾರೆ ಇರಲಿ, ಒಂದೊಂದೇ ತಗೊಂಡು ಇವಳು ದಿನ ದಿನವೇ ಕೆರೆ ತಕೋಗಿ ಬಟ್ಟೆ ಒಗೆಯಕ್ಕೆ ಹೋಗೋಳು. ನಾವು ಅಯ್ಯೋ ಹೆಂಗೋ ನೋಡು ಎಷ್ಟು ಚೆನ್ನಾಗಿ ಕೆಲಸ ಮಾಡೋಕೆ ಬಟ್ಟೆ ಆಡೋದು ಅಂತ ನಾನು ಭಾಳ ಖುಷಿ ಪಟ್ಕೊತಿದ್ದೆ. ಎಲ್ಲರೂ ಒಳಗಿರ್ಬೇಕು ಅಂದ್ಕೊಂಡು ಒಳಗಿಂದ ಈಚೆ ಬರೋಕೆ ಇಷ್ಟಪಡೋಕ್ಕಿಲ್ಲ. ನಾನು ಸೊಸೆ ಹೆಂಗೆ ಕೆರೆಗೆ ಹೋಗಿ ಬಿಸಿಲಲ್ಲಿ ಬಟ್ಟೆ ಹಾಕೊ ಬರ್ತೀನಿ ಅಂತಳಲ್ಲ ಅನ್ಕೊಂಡು ನಾವೇ ಹೊಟ್ಟೆ ಹುರ್ಕೊಂಡು ಅಯ್ಯೋ ಏನೋ ಆ ಮುಂಡೆ ಮಗನೂ ಸರಿಯಿಲ್ಲ, ನಾವು ಗಿಂಜಾಡಿದ್ರೆ ಏನಾರು ಅನ್ಕೋತಾಳೆ, ಬೇಜಾರು ಮಾಡ್ಕೊತಾಳೆ ಅನ್ಕೊಂಡು ನಾವು ಅವಳಿಗೆ ಭಾಳ ಪ್ರೀತಿಯಿಂದ ನೋಡ್ಕೊಂಡು ನಮ್ಗಿಲ್ದವ್ರು ಅವಳಿಗೆ ನಾವು ತಪ್ಪಿಸ್ತಿರ್ತಿಲ್ಲ ಕಣ್ಬುದಿ. ಹಂಗೆ ಮಾಡ್ಕೊಂಡಿದ್ದವ್ರಿಗೆ ಇವಳು ಕೆರೆ ತಕ್ಕ ಹೋಗೋದು, ಅಜ್ಜ ಅವರು ನೋಡೋಕೆ ಇವಳು ಹೋಗಿರೋದು ನಮ್ಗೆ ಗೊತ್ತಿಲ್ಲ. ಹಂಗೆ ಹೋಗಿ ಇವಳು ಬಸ್ರಾಗಿ ಬಂದವಳೆ.
ಹಾಂ ಹಾಂ, ಅದು ಯಾವಾಗ ಗೊತ್ತಾಯ್ತು ನಿಮಗೆ?
ಅದ್ಯಾವಾಗ ಗೊತ್ತಾಯ್ತು ಅಂದರೆ ಹೇಳಿದ್ರು ಪಂಡಿತರು, ಅಲ್ಲೇ ಇಲ್ಲರು ಅಪ್ಪನ ಮನಿದ್ಲು. ಅಷ್ಟೊತ್ತಿಗೆ ವಾಂತಿ ಗಿಂತಿ ಮಾಡ್ಕೊಂಡಂತೆ ಪಂಡಿತರು ಕರ್ಕೊಂಡೋಗಿ ತೋರ್ಸವ್ರೆ. ಆಲೆ ಆಗದೆ ಕರ್ಮ 6 ತಿಂಗಳು ಅಂತ ಅಂದವ್ರೆ. ನನ್ನ ಮಗ ಹೋಗಿ ವರ್ಷ 6 ತಿಂಗಳು, ವರ್ಷ ಒಂದು 8 ತಿಂಗಳು, ಒಂದು ವರ್ಷನೇ ಆಗೋದಲ್ಲ, ಇವಳಿಗೆ ಹೆಂಗೆ 6 ತಿಂಗಳಾಯ್ತು ಅನ್ನೋದು ನಮ್ಗೆ ಅನುಮಾನ ಬಂತು. ಆಗ ನಾವು ಕೇಳಿದ್ಕೆ ಹಿಂಗೆ ಅವ್ರನ್ನೇ ಕಾರಣ ಅಂತ ಅಂದ್ಲು. ನಮ್ಮ ಮನೆ ಮಾನ ಮರ್ಯಾದೆ ಕಳ್ಕೊಳ್ಳೋದು ಬೇಡ, ಸುಮ್ಕಿರ್ಲಿ ಅಂದ್ಬಿಟ್ಟು ಹಂಗೂ ನಾವು ದುಡುಕ್ ನೀರಕನ್ ಬುದ್ಧಿ ಸುಮ್ಮನೆ ಅದು. ಇಷ್ಟೆಲ್ಲ ಆದ್ಮೇಲೆ ಅವಳು ಅಯ್ಯೋ ನಮ್ಮ ಅತ್ತೆ ಮಾವ ಇಷ್ಟು ಅವರೇ ನಮ್ಮ ಕೂಡ ಚೆನ್ನಾಗಿ ಅವರೆಲ್ಲ ಬಿಡು ಅಂದ್ಬಿಟ್ಟು ಇವಳು ಇರ್ಬೇಕು ತಾನೆ.
ಇವಳು ಏನು ಮಾಡ್ಬಿಟ್ಲು, ಅವ್ನು ಕರ್ಕೊಂಡು ಹೋಗಿ ನನ್ನ ಮಗನ ತಾಲಿ ಕಿತ್ತಾಕ್ಬಿಟ್ಟು ಅವನ ಕೈಲಿ ದೇವಸ್ಥಾನದಲ್ಲಿ ತಾಲಿ ಕಟ್ಟಿಸ್ಕೊಂಡವಳೆ. ಇದಕ್ಕೆ ಸಾಕ್ಷಿ ಸಿದ್ಧನುವೆ. ಇದೆಲ್ಲ ಆಯ್ತಾ? ಇದಾದ್ಮೇಲೆ ಅವನೇನೋ ಅಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಇಸ್ಕೊಂಡಿದ್ದಂತೆ, ಚೆನ್ನಾಗಿ ನೋಡ್ಕೊಂಡಿವಂತೆ ಬಂದ್ಬಿಟ್ಲು. ಬಂದ್ಬಿಟ್ಟು ಏನೇನು ಆಯ್ತು ಅಂತ ನಿಮಗೆ ಗೊತ್ತು. ಅವನಿಗೂ ಮದುವೆ ಆಯಿತು. ಹಾಂ, ಅವಳು ಬಿಟ್ಟು ಹೊಂಟೋದ್ಲು. ಈಗ ತಿರ್ಗವ ನೆನೆ ದಿವಸ ಬಾವಿ ಒಳಗೆ ಇಬ್ರು ಸಿಕ್ಕಾಕೊಂಡವ್ರು ಕಣ್ಣಾರ ನೋಡಿವಿ ನಾವು. ಇಷ್ಟೆಲ್ಲ ನೋಡ್ಬಿಟ್ಟು ಇದು ಆ ಮಗನು ನಮ್ದಲ್ಲ ಅಂತಾನೂ ಗೊತ್ತು. ಈಗ ಅವಳು ನಮ್ಮ ಮನೆ ಹೇಳಲ್ಲ, ನನ್ನ ಮಗನ ತಾಲಿ ಕಿತ್ಬಿಟ್ಟು ಎಸ್ಬಿಟ್ಟು ಇನ್ನೊಬ್ಬನ ಕೈ ತಾಲಿ ಕಟ್ಸ್ಕೊಂಡವಳು ಇವಳು. ನಾವು ಹೆಂಗೆ ಮನೆ ಒಳಗೆ ಸೇರ್ಸ್ಕೊಳವ? ನಮ್ಗೊಳಗೂ ಸಂಬಂಧ ಇಲ್ಲ, ನಮ್ಮ ಮನೆಗಳು ಬರೋದು ಬೇಡ ಅಷ್ಟೇ ಕಣ್ಬುದಿ, ಇನ್ನೇನು ಇಲ್ಲ. ಏನು ತೀರ್ಮಾನ ಮಾಡ್ಬೇಕು ಅನ್ಕೊಂಡಿದ್ರಿ ಮಾಡಿ, ಇಷ್ಟ ಆಗದೆ.
ಹ್ಞೂ, ನಿಮ್ದೇನಯ್ಯ?
ನಮ್ದೇನು ಬುದಿ, ನಮ್ದೇನು ಅಂತ ಯಾರ ಮನೆ ಸೊಸೆಗೆ ನಾವು ಈಗ ಮೊದಲನೇ ಗಂಡನ ಬಿಟ್ಬಿಟ್ಟು ನನ್ನ ಮಗನಿಗೆ ತಲೆಗೆಡ್ಸ್ಬಿಟ್ಟು ತಾಲಿ ಕಟ್ಸ್ಕೊಬಿಟ್ಲು ಅಂದ್ಬಿಟ್ಟು ಇವತ್ತು ನಾವು ಕರ್ಕೊಂಡೋಗಿ ಇಸ್ಕೊಳಕ್ಕಾಗದ? ಏನನ್ನಕ್ಕೆ ಜನಗಳು ಕ್ಯಾಕಸ್ ಮಕ್ಕಳಿಗೆ ಹಾಕಿಲ್ಲ ಬುದಿ. ಓ, ನಾವು ಕರ್ಕೊಂಡೋಗಿ ಇಸ್ಕೊಳಕಿಲ್ಲ ನಾವು. ಅವಳನ್ನ ಕರ್ಕೊಂಡೋಗಿ ಅವ್ರು ಇಸ್ಕೊಳ್ಳಿ, ನನ್ನ ಮಗನ ಅವ್ಳು ಬಿಡ್ಬೇಕು.
ಹಂಗಲ್ಲ ಕಣಮ್ಮ, ನಿನ್ನ ಮಗ ಯಾಕಮ್ಮ ಗಂಡು ಹುಡುಗ ಅರ್ತಿ ಕರ್ಕೊಂಡೋಗಿ ತಾಲಿ ಕಟ್ತಾ ಹೇಳ್ತೀಯಲ್ಲ ಈಗ?
ತಲೆಗೆಡ್ಸಳಂಗೆ ಇವ್ರಿಬ್ರು ಮದುವೆಕ್ಕಿಂತ ಮುಂಚೆ ಪ್ರೀತಿಸಿದ ಗೀತಿಸಿದ ಅನ್ಕೊಂಡು ಅವನಿಗೆ ಏನು ಕಾಣದ ಇದನ್ಗೆ ನನ್ನ ಮಗ ಮೀನು ಹಿಡಿಯಕ್ಕೆ ಅನ್ಕೊಂಡು ಕೆರೆ ತಕೋತಿದ್ದ. ಇವಳೆ ಬಟ್ಟೆ ಹಿಡ್ಕೊಂಡು ಹಿಡಿಕ ಬತ್ತಿದ್ಲು. ಮನೇಲಿರೋಳು ಇವಳು, ಮನೇಲಿದ್ರು ಹೋಯ್ತಿದ್ನ ಇವನು. ಮನೇಲಿ ಇರ್ಬೇಕಾಗಿತ್ತು ಬುದಿ. ಇವಳೆ ಬುದಿ, ಇವಳು ಕೆರೆ ತಕೊಂಡ್ ಇವಳು ಯಾಕೆ ಬಂದು ಅಂತ ಕೇಳೋದು.
ಬುದಿ, ಇವಳಂತೂ ನಮ್ಮ ಮನೆಯೊಳಗೆ ಬೇಡ. ನಾವೀಗ ಒಂದು ಹಬ್ಬನೇ ಒಂದು ಹುಣ್ಣಿಮೆನೇ ಮಾಡ್ತೀವಿ, ಒಂದು ಏನಾರು ಮಾಡ್ತೀವಿ, ಒಂದು ಎಡೆ ಮಾಡ್ತೀವಿ. ಇವಳನ್ನ ಸೊಸೆ ಅನ್ಕೊಂಡು ನಾವು ಮಾಡಂಗಿದ್ದದ? ನೀವೇ ಹೇಳಿ ಹೆಂಗೆ? ಕಂಡೋರ್ ಮದುವೆಗೆ ಅವ್ನು ಸಂಸಾರ ಮಾಡಿದಾನ ಬಿಟ್ಟಿದಾನ. ಇನ್ನೊಬ್ಬನ ಕೈಲಿ ತಾಲಿ ಕಟ್ಟಿಸ್ಕೊಂಡ್ಮೇಲೆ ಗಂಡ ಅನ್ನೋದಾಯ್ತು. ತಾಲಿ ಕಿತ್ತಾಕ್ಬಿಟ್ಟು ಇವ್ನ ಮದುವೆ ಆದ್ಮೇಲೆ ಎರಡನೇ ಮದುವೆ ಅಂತಾನೆ ಲೆಕ್ಕ ಬರೋದು. ಅವ್ರು ಸಂಸಾರ ಮಾಡೋರೆ ಬಿಡೋರೆ ಅದು ಬೇಡ ಅಲ್ವಾ ಬುದಿ? ಅವಳನ್ನ ಹೆಂಗೆ ಕರ್ಕೊಂಡು ನಾವು ಮನೆ ಒಳಗೆ ಇರ್ಸ್ಕೊಳವ? ನಮಗೆ ಬೇಡ, ಅವರೇ ಇರ್ಸ್ಕೊಳ್ಳಿ.
ಹೂವಪ್ಪ ಬಂದಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಅವ್ರು ಬಂದಿಲ್ಲ.
ಓ, ಯಾಕಯ್ಯ, ಯಾಕೆ ನಿನ್ನ ತಂಗಿ ಬಂದಿಲ್ಲ?
ನಮ್ಮ ಮನೆಯವ್ರು ಹೆಂಗೆ ಹೇಳ್ತಾರೆ ಹಂಗೆ.
ಏನಾ?
ಅವ್ರಿಗೂ ಬೇಡ ಅಂತ ಕಣ್ಬುದಿ. ಅವ್ರು ಕರ್ಕೊಂಡೋಗಿ ಇಸ್ಕೊಳಕಿಲ್ಲ, ನಮ್ಗೆ ನಾಳೆ ಬಂದಿಲ್ಲ ಸಾಕಕ್ಕೆ, ನೀವೇನಾರು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರು ಬಂದೇ ಇಲ್ಲ.
ಹಾಂ.
ಅವ್ರಿಗೆ ಬೇಡದವ್ದು ನಮ್ಗೇನಿಲ್ಲ, ನಮಗೂ ಬೇಕಾಗಿಲ್ಲ ಬುದ್ಧಿ. ಈಗ ಮಗನು ನಮ್ದಲ್ಲ, ಇವಳು ನಮ್ಮಳಲ್ಲ. ಇನ್ನೊಬ್ಬನ ಕೈ ತಾಲಿ ಕಟ್ಸ್ಕೊಂಡಿರೋಳು ನಮ್ಮ ಮನೆ ಸೊಸೆ ಹೆಂಗದಳು? ನಮಗೆ ನಾಳೆ ಬಂದಿದ್ದು ಸಾಕಕ್ಕೆ. ನನ್ನ ಮಗನೇ ಇಲ್ಲ, ನನ್ನ ಮಗನೇ ಊರ್ ಬಿಟ್ಟು ಹೋಗನೆ. ತಮ್ಮ ನಿಮ್ಮ ಕಾಲು ಕಟ್ಕತಿ, ನಮ್ಮ ತಲೆಗಂತೂ ಕಟ್ಬೇಡಿ ಬುದ್ಧಿ. ಅದೇನು ನೋಡಿ ನೀವೇ ಅದೇನು ತೀರ್ಕೊಟ್ಟು ಕೊಡಿ ಬುದ್ಧಿ.
ನಿಮ್ದೇನ್ರಪ್ಪ, ಮಾತಾಡಿ ಬಾಯ್ಬಿಟ್ಟಿ.
ಇಲ್ಲ, ನನಗೆ ಸೊಸಿಲ ಬಿಟ್ಟು ಇರೋಕ್ಕಾಗಿಲ್ಲ ಕಣ್ಬುದಿ, ನಂಗೆ ಸೊಸಿಲ ಬೇಕು.
ಕ್ಯಾಬರ ಕಿತ್ತೋಗಂಗೆ ಕಿತ್ತೋ ನನ್ನ ಮಗನೇ.
ಅಮ್ಮ, ಇಲ್ಲಿ ಸುಮ್ ಕೂತ್ಕೊಂಬ. ನಿನ್ನೆ ಯಾರಮ್ಮ ಮಧ್ಯದಲ್ಲಿ ಮಾತಾಡಕ್ಕೆ ಹೇಳಿದ್ರೆ ನಾನು ಕೇಳ್ದೆ ಅಂತ ಸುಮ್ ಕೂತ್ಕೊ ನೀನು.
ಏನು ಮಾತಾಡಿ ಬುದ್ಧಿ, ನನ್ನ ಮಧ್ಯದಲ್ಲಿ ಮಾತಾಡಕ್ಕಿಲ್ಲ. ಅದೇನು ನೀವು ಏನು ತೀರ್ಪು ಕೊಟ್ರು ನಾವು ಅದಕ್ಕೆ ಸಿದ್ಧ ಬುದ್ಧಿ. ನಮ್ಮ ಮನೆಗೆ ಮಾತ್ರ ಬೇಡ ಬುದ್ಧಿ.
ಏನಪ್ಪ, ಏನು ನಿನ್ನ ಸಮಾಚಾರ?
ಬುದಿ, ನನ್ನ ತಾಳಿ ಕಟ್ಟಿರೋದು ನಿಜ. ನಾವು ಮದುವೆಗಿಂತ ಮುಂಚೆಗಿಂದಲೂ ಪ್ರೀತಿಸ್ತಿದ್ದೋ. ಅವ್ರ ಮನೆ ಒಪ್ನಿಲ್ಲ, ನಮ್ಮ ಮನೆ ಒಪ್ನಿಲ್ಲ. ನಾನು ಸುಮ್ಮನಾಗೋದೆ. ಆದರೆ ಅವಳು ಮದುವೆ ಆದಮೇಲೆ ಗೊತ್ತಾಯ್ತು ನನಗೆ ಅವಳು ಬಿಟ್ಟು ಇರೋಕ್ಕಾಗಿಲ್ಲ ಅಂತ. ಅವಳು ನನ್ನ ಅಷ್ಟೇ ಇಷ್ಟಪಡ್ತಾಳೆ. ನಾವಿಬ್ಬರು ಚೆನ್ನಾಗಿರ್ಬೇಕು ಕನ್ಬುದಿ, ನಮ್ಮನ್ನ ದೂರ ಮಾಡಬೇಡಿ ಕನ್ಬುದಿ.
ಓ, ನಿಂದೇನಮ್ಮ?
ನಂದು ಅಷ್ಟೇ, ಜವ್ರನ್ ಕಂಡ್ರೆ ನಂಗೆ ಭಾಳ ಇಷ್ಟ. ನನ್ನ ಗಂಡ ಒಂದ್ ದಿವಸ ಎತ್ತಿ ಅಂತ ಒಂದು ಪ್ರೀತಿ ನೋಡ್ಕೊಂಡಿರೋ ನನ್ನ. ನನ್ನ ಜವ್ರೆ ಎಲ್ಲ ನನ್ನ ಎಷ್ಟು ಪ್ರೀತಿ ನೋಡ್ಕೊಂಡವನೆ ಗೊತ್ತಾ? ಕಷ್ಟ ಸುಖ ಇವನ್ ಜೊತೆ ಇರ್ತೀನಿ.
ಮಗ ಹೋಟೆಲಿರೋ ಮಗ ಯಾರ್ದು?
ಅವ್ರಂದೆಯ ನನ್ನ ಗಂಡ ಒಂದ್ ದಿವಸ ನನ್ನ ಸಂಸಾರನೂ ಮಾಡಿಲ್ಲ.
ಅಲ್ಲ ಕಣಮ್ಮ, ಬುದ್ಧಿ ಇಲ್ವಮ್ಮ ನಿನಗೆ? ಹಾಂ, ಬುದ್ಧಿ ಇಲ್ವಾ ನಿನಗೆ? ಅದೇಂಗಮ್ಮ ನೀನು ನಿನ್ನ ಗಂಡನ ಬಿಟ್ಬಿಟ್ಟು ಇನ್ನೊಬ್ಬನ ಗಂಡಸ ಜೊತೆ ಹೋದೆ ನೀನು? ಹೆಂಗೆ ಹೋದೆ ನೀನು? ಓ, ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ನಿಮ್ಮ ಇಷ್ಟ ಬಂದಾಗ ಆಡ್ಬೋದು ಅನ್ಕೊಬಿಟ್ಟಿದ್ದೀಯಾ? ಹೆಂಗೆ ಹೋದೆ ನೀನು? ನೀನು ಹೆಂಗಯ್ಯ ಕರ್ಕೊಂಡು ಹೋದೆ ನೀನು? ಕಂಡವ್ರು ಇರ್ತೀಯ? ಹೆಂಗೆ ಕರ್ಕೊಂಡು ಹೋದೆ ನೀನು? ಓ, ಏನು ಹೇಳ್ಮೆ ಕೇಳ್ಮೆ ಇಲ್ಲ ಅನ್ಕೊಬಿಟ್ಟಿದ್ದೀರಾ ಊರೊಳಗೆ. ಈಗ ನಿಮ್ಮ ನೋಡಿ ಇನ್ನೊಬ್ರು ಕಲಿತಾರೆ ಗೊತ್ತಾ? ಈ ಕೆಲಸವ ಯಾರು ಮಾಡಬಾರ್ದು.
ಏನು ಅನ್ಕೊಂಡಿದ್ದೀರಿ ನೀವು? ಏನು ಗ್ರಾಮದಲ್ಲಿ ಏನು ಎಲ್ಲರೂ ತಲೆ ಎತ್ಕೊಂಡು ತಿರುಗ್ಬೇಕು ಅನ್ಕೊಂಡಿದ್ದೀರೋ, ತಲೆ ತೆಗೆಸ್ಕೊಂಡು ತಿರ್ಗಬೇಕು ಅನ್ಕೊಂಡಿದ್ದೀರೋ? ಯಾವ ಊರಲ್ಲಿ ಈ ಥರ ನಡೆದಿಲ್ಲ, ನಮ್ಮೂರಲ್ಲಿ ನಡೆದಿದೆ ಅಂದರೆ ಜನಗಳು ಹೆಂಗೆ ಮಾತಾಡ್ಕೊಳಕಿಲ್ಲ. ಇಂಥ ಊರಲ್ಲಿ ಹಿಂಗೆ ಹಿಂಗೆ ಆಗಿರೋದಂತೆ ಕಣ್ರೋ ಅಂತ ಮಾತಾಡ್ಕೊಂಡಾಗ ನಮಗೆ ಮರುವದಿ ಉಳ್ಕೊಂಡದ. ಓ.
ಅಯ್ಯೋ ಬುದ್ಧಿ, ತಪ್ಪಾಗೋಯ್ತು, ಏನು ಮಾಡಿರಿ?
ನೀವೆಲ್ಲ ತಪ್ಪು ಮಾಡಿದ್ರಿ ಕಣಪ್ಪ. ನಮ್ಮೂರವರೆಲ್ಲ ತಲೆ ತೆಗಿಸ್ಬೇಕು ಈ ವಿಷಯಕ್ಕೆ, ಗೊತ್ತಾ? ಆ ನೋಡು, ಒಳ್ಳೆ ಮತ್ತಲ್ಲಿ ಹೇಳ್ತೇವೆ ನಾನು. ಇದೇ ಕೊನೆ, ನಮ್ಮೂರಲ್ಲಿ ಯಾರು ಈ ಕೆಲಸ ಮಾಡಂಗಿಲ್ಲ. ನಾನ್ ತೀರ್ಮಾನ ಕೊಡ್ತೀನಿ, ಅದಕ್ಕೆಲ್ಲ ಒಪ್ಕೋಬೇಕನ್ರಯ್ಯ.
ಏನು ಕೊಡಿ ಬುದಿ, ನಮ್ಮ ಮನೆಗೆ ಮಾತ್ರ ಬೇಡ.
ನೋಡ್ರಪ್ಪ, ಇವರಿಬ್ಬರೂ ಮಾಡಿರೋದು ದೊಡ್ಡ ತಪ್ಪು, ಸರಿಯಾ? ಇನ್ನೊಂದು ಸತಿ ಗ್ರಾಮದೊಳಗೆ ಇಂಥದ್ದು ನಡಿಬೇಡ್ದು. ಅದಕ್ಕೆ ನಾನು ಒಂದು ಹೇಳ್ತೇವನಿ, ಕೇಳ್ಕೊಳ್ಳಿ. ಇವ್ರನ್ನ ಊರಿಂದ ಹೊರಗೆ ಕಳಿಸ್ತೇವನಿ. ಇಲ್ಲ ನೀವು ಇರ್ಸ್ಕೊಳಂಗಿಲ್ಲ, ಅವರು ಇರ್ಸ್ಕೊಳಂಗಿಲ್ಲ, ಅವ್ರ ಅಪ್ಪನ ಮನೆಗೂ ಅವಳು ಹೋಗಂಗಿಲ್ಲ. ಊರಿಂದ ಹೊರಗಿಡ್ತೇವನಿ. 5 ವರ್ಷ ಬಿಟ್ಕೊಂಡು ಇವರು ಊರೊಳಗೆ ಬರಬೇಕು.
ಯಾಕಂದ್ ಬುದಿ, ಅವಳು ಮಾಡಿರೋ ತಪ್ಪು ನನ್ನ ಮಗ ಏನು ಮಾಡೋನು?
ಕುತ್ಕಮ್ಮ, ಬಾಯಿ ಮುಚ್ಕೊಂಡು ನೀನು. ಅಲ್ಲ ಕಣಮ್ಮ, ಗಂಡು ಗರ್ತಿತ್ತ ಹೆಂಗಮ್ಮ ನಿನ್ನ ಮಗ ಹೋದ?
ಬೇಡಕನ್ ಬುದ್ಧಿ, ನೋಡಿ ಬುದ್ಧಿ.
ನೋಡಪ್ಪ ಜವರ, ನೀನು ಎಲ್ಲಿ ಸಾಕೊಂಡಿಯೋ ಅವಳಿಗೆ ಒಡೆಯಂಗಿಲ್ಲ ಬಡಿಯಂಗಿಲ್ಲ, ಚೆನ್ನಾಗಿ ನೋಡ್ಕೋಬೇಕು, ಸರಿಯಾ? ನೀವು ನಿಮ್ಮ ಮನೆಗೂ ಹೋಗಂಗಿಲ್ಲ, ಅವಳ ಮನೆಗೂ ನೀನು ಕಳ್ಸಂಗಿಲ್ಲ, ಊರೊಳಗೂ ನೀವು ಬರೋಂಗಿಲ್ಲ. 5 ವರ್ಷ ಕಂಟ ನೀವು ಊರೊಳಗೆ ಯಾವುದೇ ಕಾರಣಕ್ಕೂ ಕಾಲ ಮಡ್ಗಂಗಿಲ್ಲ. ನಿಮ್ಮ ನೋಡಿ ಬೇರೆಯವ್ರು ಕಲಿಬೋದು. ಅದಕ್ಕೆ ಯಾರು ಇಂಥ ತಪ್ಪು ಮಾಡಿದ್ರೆ ಈ ಶಿಕ್ಷೆ ಆಯ್ತದೆ ಅನ್ನೋದು ಎಲ್ರಿಗೂ ಅರಿವಾಗಬೇಕು. ಇನ್ಮೇಲೆ ನಮ್ಮ ಊರಲ್ಲಿ ಇಂಥ ತಪ್ಪುಗಳು ಮತ್ತೆ ನಡಿಬೇಡ್ದು, ಸರಿಯಾ? ನೀನು ಎಲ್ಲಾರು ಸಾಕು, ನಮ್ಮ ಊರೊಳಗೆ ಇರಂಗಿಲ್ಲ, ನಿಮ್ಮ ನಿಮ್ಮ ಸಂಬಂಧಗಳನ್ನು ನೀವು ಬೆಳೆಸಂಗಿಲ್ಲ. 5 ವರ್ಷ ನೀವು ಊರಿಂದ ಆಚೆಗೆ ಏನಾರೆಯ ಕದ್ದು ಮುಚ್ಚು ಹೋಗೋದು ಬರೋದು ಸಂಬಂಧಗಳು ಬೆಳೆಸೋದು ಮಾಡಿದ್ರೆ ಆಮೇಲೆ ಮುಂದಕ್ಕೆ ಅವ್ರಿಗೂ ಅದೇ, ಸರಿಯಾ? ಇದೇ ನನ್ನ ತೀರ್ಪು. ಹೋಗೋಗಿ, ನಿಮ್ಮ ಬಂಗಗಳು ನೋಡ್ಕೋಗಿ. ನೋಡಪ್ಪ ಜವ್ರೆ, ಊರೊಳಗೆ ಇರಂಗಿಲ್ಲ, ಎಲ್ಲರೂ ಹೊರಗಡೆ ಕರ್ಕೊಂಡೋಗಿ ಎಲ್ಲಾರು ಸಾಕು, ಚೆನ್ನಾಗಿ ನೋಡ್ಕೋಬೇಕು ಆ ಹುಡುಗಿಯ ಕರ್ಕೊಂಡು. ಈಗ ನಿನ್ನ ಮದುವೆ ಆಗೋದು ದೊಡ್ಡದಲ್ಲ, ಅವಳನ್ನ ಚೆನ್ನಾಗಿ ನೋಡ್ಕೊಂಡು ಹೆಂಗೆ ನೀನು ನೋಡ್ಕೋತಿ ಅನ್ನೋದು ಭಾಳ ಮುಖ್ಯ. ಅವಳಿಗೆ ಏನಾದ್ರು ತೊಂದರೆ ಗಿಂದ್ರೆ ಕೊಟ್ಟರು ಮಾತ್ರ ನೀನು ಸುಮ್ಮನೆ ಬಿಡೋಕ್ಕಿಲ್ಲ.
ಸರಿ ಕಣ್ ಬುದ್ಧಿ, ನಾನು ಚೆನ್ನಾಗಿ ನೋಡ್ಕೊತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.